ಫಸ್ಟಿಗೆ ಒಂದ್ ತಗಂದ್ಮೇಲೆ ಆಮೇಲೆ ಒಂದ್ಕೊಂದ್ ಒಂದ್ಕೊಂದ್ ಹೆಚ್ಚುವಳಿ ಆಗ್ತಾನೆ ಬಂದವ್ರಿ.
ಆರಂಭದಲ್ಲಿ ಒಂದೇ. ಹಾ.
ಆ ಸ ಆಕಳ ತಾಳಲೆ ಇದನ್ನ ಅಂಜಿನಿ ಅಂದ್ರೆ, ಏ ಸಾಕಾರ ದುಡ್ಡು ಇಲ್ಲ ಬಿಡ್ರಿ ನಾನ್ ತಗಂದೆ.
ಹಾ.
ಎರಡ್ ಸಾವಿರದ ಆರ್ನೂರ ಸಾಲ ಅವ್ರ ಕೊಟ್ಟು ಅವ್ರ ಆಕಳ ಕೊಡ್ಸಿದ್ರು ನನಗೊಂದು.
ಎರಡ್ ಸಾವಿರದ ಆರ್ನೂರು ಸಾಲ ಕೊಟ್ಟು.
ಎರಡ್ ಸಾವಿರದ ಆರ್ನೂರಕ್ಕ.
ಹೋ.
ಅವ್ರ ಒಂದ್ ಐವತ್ ಸಾವಿರ ರೂಪಾಯಿ ಆಗದ್ ನೋಡು ಎಲ್ಲ.
ಒಂದ್ ವರ್ಷ ಬರುತ್ತಾ, ಆರ್ ತಿಂಗಳು ಬರ್ತದೆ?
ಆರ್ ತಿಂಗಳಿಗೆ.
ಬಂಧುಗಳೇ ಎಲ್ರಿಗೂ ನಮಸ್ತೆ. ನಾನು ಹರ್ಷದ್, ನೀವು ನೋಡ್ತಾ ಇದ್ರಿ Aru Arfa pet vlog YouTube channel. ಸ್ನೇಹಿತರೆ, ಹೈನುಗಾರಿಕೆ ಮಾಡೋಕೆ ಪ್ರತಿಯೊಬ್ಬರಿಗೂ ಕೂಡ ಆಸೆ. ಜಾಗ ಇಲ್ದಿದ್ರು ಕೂಡ ಹೈನುಗಾರಿಕೆ ಮಾಡ್ಬೋದು ಅಂತ ತೋರಿಸ್ಕೊಟ್ಟಿರ್ತಕ್ಕಂಥವ್ರು ನಮ್ಮ ಅಂಜನಪ್ಪನವರು. ರೈತರು ಸುಮಾರು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದಲೇ ಹಸು ಸಾಕಾಣಿಕೆ ಮಾಡ್ತಿರ್ತಕ್ಕಂಥ ಬಂದಿರತಕ್ಕಂಥವ್ರು. ಇವರು ಹಸು ಸಾಕಾಣಿಕೆ ಮಾದರಿ ಹಿಂಗೆ. ಆಮೇಲೆ ಚನ್ನಗಿರಿ ತಾಲೂಕು ನಲ್ಕುದ್ರೆ ಗ್ರಾಮದಲ್ಲಿ ಇವರು ಕೂಡ ಮೊದಲ ಹಾಲು ಹಾಕುವ ನಿಟ್ಟಿನಲ್ಲಿ ಮೊದಲನೇ ಸ್ಥಾನದಲ್ಲಿ ಇದ್ದವರು. ಈ ತರ ಎಲ್ಲ ಕೂಡ ಹೈನುಗಾರಿಕೆಯಲ್ಲಿ ಅಚ್ಚುಕಟ್ಟಾಗಿ ಮಾಡ್ಕೊಂಡ್ ಬಂದಿದ್ದಾರೆ. ಅತಿ ವೆಚ್ಚ ಇಲ್ಲದೆ, ದುಂದು ವೆಚ್ಚ ಇಲ್ಲದೆ ಹೈನುಗಾರಿಕೆ ಮಾಡೋದಂದ್ರೆ ಅಂಜಿನಪ್ಪ ಅವ್ರನ್ನ ನೋಡಿ ಕಲಿಬೇಕು ಅನ್ನುವಂಥದ್ದು ಹೇಳ್ತಾ ಈ ವಿಡಿಯೋ ನಾನು ಅನುಭವಿಸ್ತಾ ಇದ್ದೀನಿ.
ಆಯ್ತಾ?
ಬನ್ನಿ. ಹ್ಮ್ ಹೈನುಗಾರಿಕೆಯಿಂದೆಲ್ಲ ಆ, ಅಂಜಿನಣ್ಣ, ಆ, ಮೊದಲನೇದಾಗಿ ನೀವು ಅಂಜಿನಣ್ಣ ಅಂತ ನನ್ಗೆ ಗೊತ್ತು, ಹಾಗಾಗಿ ನಾನೇ ಪರಿಚಯ ಮಾಡಿದೆ.
ಹಾ.
ಅಶೋಕ್ ನಗರ ಕ್ಯಾಂಪು, ಚನ್ನಗಿರಿ ತಾಲೂಕು, ದಾವಣಗೆರೆ ಜಿಲ್ಲೆ. ಆ, ನೀವು ಈ ತರ ಹೈನುಗಾರಿಕೆ ಆರಂಭ ಮಾಡ್ಲಿಕ್ಕೆ ಏನಾದ್ರು ಕಾರಣ ಇತ್ತ ಹಿಂಗೆ?
ಫಸ್ಟಿಗೆ ಒಂದ್ ತಗಂದ್ಮೇಲೆ ಆಮೇಲೆ ಒಂದ್ಕೊಂದ್ ಒಂದ್ಕೊಂದ್ ಹೆಚ್ಚುವಳಿ ಆಗ್ತಾನೆ ಬಂದವ್ರಿ.
ಆರಂಭದಲ್ಲಿ ಒಂದೇ. ಹಾ, ಹಾ,
ಆಮೇಲೆ ನಾವು ನಮ್ಗೆ ಇಲ್ಲ, ಇದ್ರ ಮೇಲೆ ಜೀವನ.
ಹಾ, ಹಾ. ಜೀವನ.
ಹಾ, ಹಾಲ್ ಹಾಕೋದು, ಹಾಲ್ ತೆಗಿಯೋದು, ಇವ ಮ- ಮನೆ ಆಕಳು ನೋಡ್ಕೊಂತ ಎಲ್ಲ ಮಕ್ಕಳನ್ನೆಲ್ಲ ಓದಿಸಿದ್ವಿ, ಎಲ್ಲ ಮಾಡಿದ್ವಿ.
ಹ್ಮ್ ಹ್ಮ್. ಹಾ, ಹಾ.
ಹಾ. ಒಟ್ಟು ಇದ್ರಲಿಂದಾನೇ ನಾವು ಏನ್ ಮಾಡಿದ್ರು ಹಾ.
ಹೈನುಗಾರಿಕೆಯಿಂದೆಲ್ಲ. ಆ, ಅಂಜಿನಣ್ಣ, ಆ, ಮೊ-
ಫಸ್ಟಿಗೆ ಅಪ್ಪ ಅಮ್ಮರು ಸಾಕಿದ್ರು.
ಹಾ, ಹಾ.
ಸಾಕಿದ ಮೇಲೆ ಏನು ಅಲ್ಲಿ ಮನೆ ಕಾಣದ್ ನೋಡು ಅವರು, ಹಂಚಿ ಮನೆ.
ಹಾ, ಹಾ, ಹಾ.
ಅವರು ಒಂದು ಇಲ್ಲೊಂದು ಶಾಗ್ಲಿದ ಆಕಳೆ ಅವ್ರು ವರ್ಕೊಂಬಂದು ಅಲ್ಲಿ ವ್ಯಾಪಾರಗಾರ ಆಚೆ ಕಡೆ ಮುರಳಣ್ಣ ಅಂತ ವ್ಯಾಪಾರ ಮಾಡ್ತಿದ್ರು.
ಹಾ, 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 ಹಾ.
ಆ, ನಾನು ಬೇರೆ ಆದೆ. ಮನೆ ನಾಲ್ಕು ಜನ ಮಕ್ಕಳ.
ಹಾ,
ಆಮೇಲೆ ಅವ್ರು ಏನ್ ಮಾಡಿದ್ರು, ಏ ಇಲ್ಲಪ್ಪ ಆ ಸ ಆಕಳ ತಾಳಲೆ ಇದನ್ನ ಅಂಜಿನಿ ಅಂದ್ರು. ಏ ಸಾಕಾರ ದುಡ್ಡು ಇಲ್ಲ ಬಿಡ್ರಿ ನಾನ್ ತಗಂದೆ.
ಹಾ.
ಎರಡ್ ಸಾವಿರದ ಆರ್ನೂರ ಸಾಲ ಅವ್ರ ಕೊಟ್ಟು ಅವ್ರ ಆಕಳ ಕೊಡ್ಸಿದ್ರು ನನಗೊಂದು.
ಎರಡ್ ಸಾವಿರದ ಆರ್ನೂರು ಸಾಲ ಕೊಟ್ಟು.
ಎರಡ್ ಸಾವಿರದ ಆರ್ನೂರಕ್ಕ.
ಹೋ, ಹೌದಾ?
ಅವತ್ತು ಅವು ಈ ಒಂದ್ ಇಪ್ಪತ್ತು ವರ್ಷ ಕೆಳಗೆ ನಾನು ಇಪ್ಪತ್ತು ವರ್ಷ ಕೆಳಗೆ ನನ್ನ ಮಗ ಸಣ್ಣನು, ನಮ್ಮ ಹೆಣ್ಮಕ್ಳನ್ನು ಹಿಂಗ ಉಡ್ಲಾಗ ಹಾಕ್ಯಂದ್ ಒಂದ್ ಆಕಳ ಮೇಸಕ್ ಹೋಗೋದು ಅದನ್ನ.
ಹಾ, ಇಪ್ಪತ್ತು ವರ್ಷದ ಕೆಳಗೆ. ಹ್ಮ್, ಹ್ಮ್, ಹ್ಮ್. ಹಾ, ಹಾ, ಹಾ,
ಅದ್ರಿಂದ ಹಂಗ ಒಂದ್ಕೊಂದ್ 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 ಒಂದ್ಕೊಂದು ಹೆಚ್ಚುವಳಿ ಆಗ್ತಾನೆ ಬಂದು.
ಹಾ, ಹಾ, ಹಾ.
ಆದ್ರ ಹಾಲಿನ ದುಡ್ಡಿನಾಗ ನಾವು ಈ ಈ ಕ್ಯಾಂಪ್ ಆಗಲ್ಲ ಆ ಕ್ಯಾಂಪ್ ನಾವು ಫಸ್ಟ್.
ಶಬಾಷ್, ಹೌದಾ?
ಹ್ಮ್.
ಈಗ ಹಾಲಿ ಇಲ್ಲಿ ಡೈರಿ ಎಲ್ಲಿ ನೀವು ಹಾಲಕ್ಕದ?
ಹಾ, ಅಲ್ಲಿ ಆಚೆ ಕಡೆಗೆ ಐತಲ್ಲ ಮುಂದೆ.
ಹಾ ಹಾ ಇದು ಅಶೋಕ್ ನಗರದಾಗ ಐತಾ, ನಲ್ಕುದ್ರಿ ಹತ್ರ?
ಏ ನಲ್ಕೂರಾಗಲ್ಲ, ಮುಂದೆ ಅಶೋಕ ಕ್ಯಾಂಪ್.
ಹೌದಾ, ಡೈರಿ ಐತಲ್ಲ?
ಐತಲ್ಲ.
ಓಕೆ ಓಕೆ, ವೆರಿ ನೈಸ್, ಚೆನ್ನಾಗಿ.
ಒಂದು
ಜರ್ಸಿ, ಮೂರ್ ಜರ್ಸಿ.
ಹಂಗ ಕ್ರಾಸ್ ಕ್ರಾಸ್ ಬೀಡು.
ಕ್ರಾಸ್ ಬಿಡು.
ಕ್ರಾಸ್ ಅವ ಸೆಟ್ ಹಾಕವ.
ಅವೇ ಸೆಟ್ ಆಗ್ತಾವಲ್ಲ ಈ ತರ? ಪ್ಯೂರ್ H F ತಂದಿದ್ರೆ ಈ ಹಿಂದೆ ಏನಾದ್ರು?
ನಾವೇನು ಯಾವ ತಗೊಂಡೇ ಇಲ್ಲ ಒಟ್ಟ.
ಹಾ ಹಾ ಇಲ್ಲಿ
ಒಟ್ಟ ಏನು ಆಕಳನ್ನ ಸಮಸ್ಯೆನ ತಗೊಂಡಿಲ್ರಿ, ಎಲ್ಲ ಮನೆ ಹುಟ್ಟಿದಾಗ ಅಷ್ಟು.
ಹಾ ಹಾ
ನಾನು ಹೆಚ್ಚು ಕಮ್ಮಿ ಒಂದ್ ಎರಡು ಲಕ್ಷ ರೂಪಾಯಿ ಆಕಳ ಮಾರಿನಿ.
ಎರಡು ಲಕ್ಷ ರೂಪಾಯಿ ಇಲ್ಲ ಹಾ, ಮಾರಿದಿರಿ?
ಆಕಳ ಮಾರಿದೀನಿ ಹಾಲು ಬಿಟ್ಟಾಕಿ.
ಶಬಾಷ್. ಓಕೆ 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 ಓಕೆ
ನಲ್ಕೂರ್ಯಾಗ ಸೆಕೆಂಡ್ ಇಯರ್ ನಾವು ಹಾಲ್ನ್ಯಾಗ.
ಹಾ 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 ಹಾ
ಏ, ನಮ್ಮ ಹುಡ್ರು ಗಾಡಿ ಹಂಗ ಓಡ್ಸವ್ ಹೆಣ್ಮಕ್ಳು.
ಹಾ ಹಾ ಪರವಾಗಿಲ್ಲ ಬಿಡ್ರಿ, ಒಳ್ಳೆ ಕ್ರೇಜ್.
ಅವೆಲ್ಲ ಈಗ ಹ್ಞೂ
ಹಂಗಾಗಿ ಆಮೇಲೆ ಈಗ ಈ ಹಸು ಸಾಕಾಣಿಕೆ ಸುಮಾರು ಜನ ಅಂತಾರೆ ರಿಸ್ಕ್ ಬೇಡ ಅಂತ ಅರ್ಧದಲ್ಲಿ ಬಿಡ್ತಾರೆ, ಬಟ್ ನೀವು ಇಪ್ಪತ್ತು ಇಪ್ಪತ್ತೈದು ವರ್ಷದಿಂದ ಸಾಕ್ತಾ ಇದೀರಿ.
ಹೌದು.
ನಿಮ್ಗೆ ಏನ್ ಅನ್ಸುತ್ತೆ ಇದು ಹೆಂಗೆ
ನಮಗೇನು ಅನ್ಸುತ್ತೆ, ಇದರಿಂದ ನಮಗೆ ಜೀವನ ಅಂತ ಅನ್ಸುತ್ತೆ.
ಜೀವನ? ಕೆಲವು ಕೆಲವು ರಿಸ್ಕ್ ಬಿಟ್ಬಿಡ್ತೀನಿ ಅಂತಾರಲ್ಲ ಅಣ್ಣ, ಕಟ್ಬಿಡ್ರಿ ಕಟ್ಬಿಡ್ರಿ.
ಹೇ ಹಾಂ ಕಟ್ಬಿಡೋಣ
ಹಾ ಕಟ್ಬಿಡ್ರಿ ಕಟ್ಬಿಡ್ರಿ.
ಬಾ
ಅಪಿ ಹರ್ಷದ್.
ಬಾ ಹೇ ಹರೇ ಹಾ ಬಾ.
ಹ್ಮ್
ಹಾ
ಬಂಧುಗಳೇ, ಅತ್ಯಂತ ಚಿಕ್ಕದಾಗಿರ್ತಕ್ಕಂಥ ಒಂದು ಕೊಟ್ಟಿಗೆ ತರ ಮಾಡ್ಕೊಂಡು ಸುಮಾರು ಏನಿಲ್ಲ ಅಂದ್ರೆ ಒಂದು ಏಳು ಎಂಟು H F ಹಸು, ಜರ್ಸಿ ಹಸುಗಳನ್ನ ಅದು ಕ್ರಾಸ್ ಬೀಡ ಇಟ್ಕೊಂಡು ನಮ್ಮ ಆಂಜನಪ್ಪ ಅವರು ಸಾಕಾಣಿಕೆ ಹೈನುಗಾರಿಕೆ ಮಾಡ್ತಿರ್ತಕ್ಕಂಥದ್ದು ಚೆನ್ನಾಗಿದೆ. H F ನೋಡಿದ್ರೆ ಸ್ವಲ್ಪ ಬೇಗ ಕ್ರಾಸ್ ಅನ್ಸಲ್ಲ, ಅದು ಚಂದ ಇದೆ. ಹಾಲು ಬ್ಲಾಕ್ ವೈಟ್ ಪ್ಯಾಚಸ್ ಎಲ್ಲ ಅವ್ರ ಹತ್ರ ಇರುವಂತದ್ದು. ಮಕ್ಕಳು ಇದೇ ಹೈನುಗಾರಿಕೆ ಅಂದ್ರೆ ನಾನು ಓದಿಸ್ತಾ ಇದೀನಿ ಅಂದ್ರೆ ಮಗ ಏನ್ ಮಾಡ್ತಿದ್ದಾನೆ ಈಗ?
ಮಗ ಈಗ ಓದ್ತದಾನ ಅಲ್ಲಿ ಬೆಂಗಳೂರಲ್ಲಿ.
ಬೆಂಗಳೂರಾಗಿದ್ದಾನ?
ನಿನ್ನೆ ಅದು ಯಾವುದೋ ಡಿಪಾರ್ಟ್ಮೆಂಟಿಂದ ಯಾವುದೋ ರೈಲ್ವೆ ಇದು ಬಿಟ್ಟಾರ ಯಾವುದೋ ಒಂದು.
ಹಾ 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 ಓಕೆ. ಹ್ಮ್ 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 ಹಂಗೆ ಬಟ್ ಯಾವ್ದೋ ಒಂದು ಕಲ್ಲು ಹಾಕ್ಬೇಕು ಬಿಡ್ರಿ.
ಹಾಂ ಹಾಂ ಮಗ ಓದ್ತದನ. ನಾವು ತಿಂಗಳ ಅವನಿಗೆ ಬಾ ಅಲ್ಲೇ ರೂಮ್ ಬಾಡಿಗೆಗ ಅಲ್ಲೇ ಮೂವರು ಹೆಣ್ಮಕ್ಳು ಅಲ್ಲೇ ಅದಾರ ಬೆಂಗಳೂರಲ್ಲಿ.
ಹ್ಮ್ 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 ಅಂದ್ರೆ ಎಷ್ಟ್ ಲೀಟ್ರ್ ಹಾಲು ಹಾಕ್ತೀರಿ?
ಈಗ ಕಮ್ಮಿ ರೀ ಈಗ.
ಈ ಹಿಂದೆ ಎಷ್ಟು ಹಾಕಿದಿರಿ?
ಈಗ ಸಂಜೆ ಮುಂಜಾನೆ ಸೇರಿ ಒಂದು ಮೂವತ್ತು ಮೂವತ್ತೈದು ಲೀಟ್ರ್.
ಮೂವತ್ತೈದು ಲೀಟ್ರು ಹಾಕ್ಬಿಡ್ತಿದ್ರಲ್ಲ ಸಂಜೆ ಹಂಗೆಲ್ಲ ಒಂದ್ಸತಿಗೆ.
ಯಾ ನಮ್ಮ ಮಕ್ಳು ಅವರು ಹೆಣ್ಮಕ್ಳು ಹಂಗೆ ದುಡಿದ್ರು ಪಾಪ.
ಹಾ ಹಾ ಅಕ್ಕರ್ ಹೆಲ್ಪ್ ಮಾಡಿದಾರೆ ನಿಮ್ಗೆ.
ಏ ಯಾರು ಮಾ ಏ ಇಲ್ಲ ಇಲ್ಲ ಇಲ್ಲ.
<laughs> ಯಾಕಂದ್ರೆ ಒಬ್ರ ಕೈಯಿಂದ ಆಗಲ್ಲ ಅಂಜನಣ್ಣ, ಒಬ್ರು ಹೆಲ್ಪ್ ಸಹಾಯ ಇದ್ರೆ ಭಾರಿ ಒಳ್ಳೇದು.
ಈಗ ನೋಡಿ ನಾವು ಏ ಇಲ್ಲ ಕೊಂಡ್ಕೊಂತೀವಿ ಮೇವು.
ನೀವು ಹೊರಗಡೆ ಕೊಂಡ್ಕೊಂತೀರಾ?
ಹ್ಞೂ ಒಣ ಮೇವು ಅಂದ್ರೆ ಒಟ್ಟು ಒಂದು ಐವತ್ತು ಸಾವಿರ ರೂಪಾಯಿ ಆಗತ್ತೆ ನೋಡು ಎಲ್ಲ ಕಟ್ಟಿ ಆರು ತಿಂಗಳಿಗೆ.
ಹೆಂಗ್ ಒಣ ಮೇವು ಒಂದ್ ವರ್ಷ ಬರುತ್ತಾ, ಆರು ತಿಂಗಳು ಬರ್ತದೆ? ಆರು ತಿಂಗಳು ಖಾಲಿ ಆಗ್ಬಿಡುತ್ತೆ.
ಹ್ಞೂ ಹ್ಞೂ ಹಸಿ ಮೇವಿಗೆ ಯಾರ ಹೊಲ್ದಾಗನ ಕೊಯ್ಕೋಬೋದು, ಏನನ್ನಲ್ಲ.
ನಾವು ಹಸಿ ಮೇವಿಗೆ ಹೆಂಗ್ ಮಾಡ್ತೀರಿ? ಹೌದಾ? ಈ ಫೀಡ್ ಗೀಡ್ ಹಾಕಲ್ವಾ? ಕ್ಯಾಟಲ್ ಫೀಡು ಫೀಡ್ ಇಲ್ಲ, ಪೇಣಿ ಹಾಕ್ತೀರಾ?
ಇಲ್ಲ ಇಲ್ಲ ಇಲ್ಲ. ಆಯ್ ಹಾಕ್ತೀನಿ ಪೇಣಿ. ಅಲ್ಲಿ ನೋಡಿ ಡ್ರಮ್ಗಳು ಎರಡು ಅಲ್ಲಿ ಇರ್ತೀನಲ್ಲ ಹೌದು.
ಹಾ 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 ಪೇಣಿ ಇದೆ ಒಟ್ಟು, ಪೇಣಿ ಹಾಕ್ತೀರಿ.
ಪೇಣಿ ಫುಡ್ಡು
ಒಂದ್ ಹಸುಗೆ ಎಷ್ಟು ಮೇವು ಕೊಡ್ತೀರಣ್ಣ?
ಅಂದ್ರೆ ಹಾಲು ಕೊಡೋಕೆ ಜಾಸ್ತಿ ಹಾಕ್ತೀನಿ, ಇದು ಬಾಕಿ ಅವಕ್ಕೆ ಹಾಕಲ್ಲ. ಹಾಲು ಕೊಟ್ರೆ ಮಾತ್ರ ಹಾಕ್ತೀನಿ.
ಹಾ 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 ಓಕೆ ಓಕೆ. ಈ ಮೇವು ಅಂತ ಬಂದಾಗ ಒಂದ್ ಹಸುಗೆ ಹಾಲು ಕೊಡೋವೇ ಆಗ್ಲಿ, ಆ ಬೆಳಿಗ್ಗೆ ಫಸ್ಟ್ ಯಾವ್ದು ಹಾಕ್ತೀರಿ ಆರಂಭದಲ್ಲಿ? ಹಾಲು ಕಾಯಕ್ಕಿಂತ ಮುಂಚೆ ಏನಾದ್ರು ಹಾಕ್ತೀರಾ ಮೇವು?
ಯಾ ಇಲ್ಲ, ಯಾವ ಒಟ್ಟು ಫುಡ್ಡು ಸಾಯಂಕಾಲ ಬೆಳಗ್ಗೆ ಹಾಕ್ತೀನಿ.
ಹಾ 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 ಆ, ಈ ತರ ಹೈನುಗಾರಿಕೆಯಲ್ಲಿ ಪೇಣ ಇದು ಇವೆಲ್ಲ ಪೇಣಕ್ಕೆ ಎಷ್ಟು ಬರ್ಬೋದಣ್ಣ ಖರ್ಚು ಹೆಚ್ಚು ಕಡಿಮೆ?
ಆ ಪೇಣಿ ಸೊಸೈಟಿಲಿಂದ ಬರ್ತಾ ಏನು
ಪೇಣ ಎಷ್ಟು ಚೀಲ ಹೋಗ್ಬೋದು ತಿಂಗಳಿಗೆ?
ಯಾವ ಲೆಕ್ಕ ಇಟ್ಟಲ್ಲ ನಾವು, ಲೆಕ್ಕ ಇಟ್ಟಲ್ಲ ಅವೆಲ್ಲ ನಾವು ಲೆಕ್ಕ ಇಡಲ್ಲ.
ಲೆಕ್ಕ ಇಟ್ಟಿಲ್ಲ. ಹಾ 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 ಹಾ
ಸುಮ್ಮನೆ ಆ ಖಾಲಿ ಆದಾಗ ತರ ಇನ್ನು ಹುಷಾರ ಕೋಡ ಬಡ್ಸತ್ತೆ.
ಸ್ನೇಹಿತರೆ, ಇವೆಲ್ಲವೂ ಕೂಡ ಈಗ ಹೊರಗಡೆ ಗೋಮಾಳದ ಲ್ಯಾಂಡ್ ಅಲ್ಲಿ ಏನ್ ಮಾಡ್ತವೆ, ಮೇಯ್ಕೊಂಡು ಬರ್ತಾವೆ. H F ಬಿಸಿಲು ಬಿಸಿಲು ಎಲ್ಲದಕ್ಕೂ ಫಿಟ್ ಆಗುವಂತ ಬ್ರೀಡ್ ನೋಡ್ತಾ ಇದೀರಲ್ಲ ನೀವು. ಪ್ರತಿ ಹಸು ಕೂಡ ಹೋಗ್ಕೊಂಡು ಮೇಯ್ಕೊಂತ ಬರುತ್ತೆ. ಜರ್ಸಿ ಮೊಣಕ ಇದೆ, ಪಡ್ಡೆ ಇದೆ. ಇದೆ ನಮ್ಮ ಅಂಜನಣ್ಣವರು ಅವರೆಲ್ಲ ಪೂರ್ತಿ ತಗೊಳ್ಕೊಂಡು ಹೋಗ್ತಾ ಇರ್ತಾರೆ.
ಅತಿ ಹೆಚ್ಚು ಸಮಯವನ್ನ ಕಳಿಬೇಕಿತ್ತು, ಬ್ಯುಸಿ ಇದ್ದಾರೆ ರೈತರು, ಗೊತ್ತಲ್ವಾ ನಮ್ಮ ಹಾಗೆ. ಆ, ನಾವು ಅವ್ರಿಗೆ ಟೈಮ್ ಕೊಡ್ಬೇಕಾಗತ್ತೆ, ಅವರು ಹೇಳಿದಾಗ ಹೋಗ್ಬೇಕಾಗತ್ತೆ. ಚಂದ ಇದೆ, ಮಣಕ ಇದಾವೆ, ಆಲ್ಮೋಸ್ಟ್ ಚಂದ ಇದೆ. ಅಚ್ಚುಕಟ್ಟಾದ ಒಂದು ಕೊಟ್ಟಿಗೆ, ಅತಿ ಹೆಚ್ಚು ದುಂದು ವೆಚ್ಚ ಮಾಡಿಲ್ಲ. ಅವ್ರ ಅಣ್ಣವ್ರ ಹತ್ರ ನಾನು ವಿಚಾರಿಸುವಾಗ ಹೇಳ್ತಾ ಇದ್ರು, ಬಾಗ್ಲಿ ಆಗ್ಲಿ ಏನಾಗ್ಲಿ ಕಡಿಮೆ ಬಜೆಟ್ನಲ್ಲಿ ಏನ್ ಸಿಗುತ್ತೆ ಅದರಿಂದಾನೇ ಮಾಡ್ಕೊಂಡು ಹೈನುಗಾರಿಕೆ ಮಾಡ್ತಾ ಇದ್ದೀನಿ ಸರ್ ಅಂತೇಳಿ. ತನ್ನ ಕುಟುಂಬ ನಿರ್ವಹಣೆಯಿಂದ ಹಿಡಿದು ಮಕ್ಕಳ ಎಜುಕೇಶನ್ ಇಂದ ಮದುವೆಯಿಂದ ಹಿಡಿದು ಪ್ರತಿಯೊಂದು ಕೂಡ ಇದರಿಂದಲೇ ನಿಭಾಯಿಸಿದ್ದೀನಿ ಅಂತ ಹೇಳ್ತಾ ಇದ್ರು. ಈ ನಿಟ್ಟಿನಲ್ಲಿ ಈ ವಿಡಿಯೋ ನಿಮಗೆ ಸಿಂಪಲ್ ಆಗಿ ಒಂದು ಚಿಕ್ಕದಾಗಿ ಒಂದು ವಿಡಿಯೋ ಮಾಡುವಂಥ ಪ್ರಯತ್ನ, ಸಾಧಕರ ಮಾಹಿತಿ ನಿಮಗಾಗಿ ಹೇಳುವಂಥ ಪ್ರಯತ್ನ ಮಾಡಿದ್ದೀನಿ. ನಿಮ್ಗೆ ವಿಡಿಯೋ ಇಷ್ಟ ಆದರೆ ದಯವಿಟ್ಟು ಒಂದು ಶೇರ್, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಯಾರೆಲ್ಲ ಮಾಡಿಲ್ಲ ಚಾನಲ್ ಹಾಗೆ ನೋಡ್ತಾ ಇದ್ದೀರಿ, ಸೈ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಚಾನಲ್ ಅಂತ ಹೇಳಿ ಕೇಳ್ಕೊತೇನೆ. ಧನ್ಯವಾದಗಳು ಸ್ನೇಹಿತರೆ. ಸಂಜೆ ಎಷ್ಟೊತ್ತಾಗುತ್ತೆ ಅಣ್ಣ ಬರೋಷ್ಟೊತ್ತಿಗೆ?
ನಾನು ಬರ್ತರಿಗೆ ನಾಲ್ಕು ನಾಲ್ಕುವರೆಗೆ ಬರ್ತೀನಿ.
ನಾಲ್ಕು ನಾಲ್ಕೂವರೆ. ಓಕೆ ಓಕೆ.
ಯಾಕಂದ್ರೆ ಮತ್ತೆ ಈಗ ಕೈ ಬಿಟ್ಟಿನ.
ಹಾಂ ಹಾಂ ಹಾಂ. ಊಟ ಕಟ್ಕೊಂಡ್ರ ಇಲ್ಲ? ಊಟ ಕಟ್ಕೊಂಡ್ರಾ? ಹಾಂ.